ಲಂಡನ್ನಲ್ಲಿ ಶತಕ ಬಾರಿಸಿ ವಿಶ್ವ ದಾಖಲೆ ಬರೆದ kl Rahul ಕನ್ನಡಿಗ ಬೆಂಕಿ ಶತಕವನ್ನು ಸಿಡಿಸಿದ್ದಾರೆ. ನಮ್ಮೆಲ್ಲರಿಗೂ ಕೂಡ ಈ ಶತಕ ಬೇಕಾಗಿತ್ತು. kl Rahul ಪ್ರತಿ ಮ್ಯಾಚ್ ಕೂಡ ಚೆನ್ನಾಗಿ ಆಡ್ತಿದ್ರು, ಎಲ್ಲ ಮ್ಯಾಚ್ ಕೂಡ ಫಿಫ್ಟಿ ಹೊಡಿತಿದ್ರು. ಆದರೆ ಈಗ ಮೂರನೇ ಮ್ಯಾಚಲ್ಲಿ ಸೆಂಚುರಿನ ಹೊಡೆದಿದ್ದಾರೆ kl Rahul ಕನ್ನಡಿಗ. ಲಂಡನ್ನಲ್ಲಿ ಲಾರ್ಡ್ಸ್ನಲ್ಲಿ ಸಖತ್ತಾದಂಥ kl Rahul ಆಟ ಮಾತ್ರ ಅದ್ಭುತವಾಗಿತ್ತು. ಹಂಡ್ರೆಡ್ ಹೊಡೆದಿದ್ದ ತಕ್ಷಣ ಎರ್ಜಾಗಿ ಸ್ಲಿಪ್ಪಲ್ಲಿ ಔಟ್ ಆದರು, ಸ್ಪಿನ್ನರ್ಗೆ ಔಟ್ ಆಗ್ತಾರೆ. ಸ್ಕೋರ್ ಕಾರ್ಡ್ ಈ ರೀತಿ ಇದೆ. Presently India two ninety five ಹೊಡೆದಿದೆ, ಐದು ವಿಕೆಟ್ನ ಕೊಟ್ಟಿದ್ದಾರೆ. ಯಶಸ್ವಿ ಜೈಸ್ವಾಲ್ ಹದಿಮೂರು ಔಟು, kl Rahul ನೂರು ರನ್ನು ಒನ್ ಸೆವೆಂಟಿ ಸೆವೆನ್ ಬಾಲ್ಸ್ಗೆ ಹದಿಮೂರು ಬೌಂಡ್ರಿಗಳನ್ನು ಬಾರಿಸಿದ್ದಾರೆ. ಕರುಣ್ ನಾಯರ್ ನಲವತ್ತು, ಗಿಲ್ ಹದಿನಾರು, ಋಷಭ್ ಪಂತ್ ಸಖತ್ತಾಗಿ ಆಡ್ತಿದ್ರು. ಬೆನ್ ಸ್ಟೋಕ್ಸ್ಗೆ ರನ್ಔಟ್ ಆದರು, ಸೆವೆಂಟಿ ಫೋರ್ಗೆ ಔಟು. ಜಡೇಜಾ, ನಿತೀಶ್ ಕುಮಾರ್ ರೆಡ್ಡಿ ಸದ್ಯಕ್ಕೆ ಆಡ್ತಿದ್ರೆ ಇವರಿಬ್ಬರ ಪಾರ್ಟ್ನರ್ಶಿಪ್ಪು ತುಂಬ ಇಂಪಾರ್ಟೆಂಟು. ಟೀಮ್ ಇಂಡಿಯಾ ತಂಡ ಇನ್ನೂ ಕೂಡ ಎಂಬತ್ತೈದು ರನ್ನ ಹೊಡಿಬೇಕಾಗುತ್ತೆ ಲೀಡ್ನ ತಗೋಬೇಕಾದ್ರೆ. ಲೀಡು ತುಂಬ ಇಂಪಾರ್ಟೆಂಟು ಟೀಮ್ ಇಂಡಿಯಾ ತಂಡಕ್ಕೆ. ಈ ವಿಡಿಯೋ ಮಾಡ್ತಿರುವಾಗ ಲೈವ್ ನೋಡ್ಕೊಂಡೇ ಹೇಳ್ತಾ ಇದ್ದೀನಿ, ಲೀಡ್ ಇನ್ನೂ ಕೂಡ ಹೊಡಿಬೇಕು. ಟೀಮ್ ಇಂಡಿಯಾ ಸಖತ್ತಾಗೆ ಪರ್ ಪರ್ಫಾರ್ಮೆನ್ಸ್ ಕೊಟ್ಟಿದೆ ಅಂತ ಹೇಳ್ಬೋದು ಲಾರ್ಡ್ಸ್ನಲ್ಲಿ. kl Rahul ಬ್ಯಾಟಿಂದ ಸೆಂಚುರಿ ಫಸ್ಟ್ ಇನ್ನಿಂಗ್ಸಲ್ಲಿ ಬರಬೇಕಾಗಿತ್ತು, ಬಂತು. ಇದು ವಿಶ್ವ ದಾಖಲೆ, ಕನ್ನಡಿಗನ ಆರ್ಭಟ ಬೆಂಕಿ. ನೀವು ಆರ್ ಸಿ ಬಿ ಅಭಿಮಾನಿ ಆದರೆ, kl Rahul ಅಭಿಮಾನಿ ಆದರೆ ಇವಾಗಲೇ ನಮ್ಮ ಪೇಜ್ನ ಲೈಕ್ ಮಾಡಿ, ಶೇರ್ ಮಾಡಿ, ಫಾಲೋ ಮಾಡಿ.